ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೊಸ ವರ್ಷದ ಹೊಸ ವ್ಲಾಗ್ ಇದು ಫಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಇದು ಒಂದು ದೀಪದ್ದು ಪ್ಲಾಸ್ಟ್ ತಂದಿದ್ರು, ರಂಗೋಲಿ, ಇದನ್ನು ದೇವ್ರ ಮನೆ ಮುಂದೆ ಹಾಕು ಅಂತ ಹೇಳಿ. ಸೊ ನಾನು ಇದನ್ನು ಹಾಕೋವಾಗ ಇದು ದೀಪದ್ದು ಸಿಂಬಲ್ ಇತ್ತಲ್ವ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ನ ನೆನೆಸ್ಕೊಂಡು ಇದನ್ನು ಅಂಟಿಸಿ ಆ್ಯಂಡ್ ಈ ವ್ಲಾಗ್ನೂ ಸಹ ಅವ್ರ ಹೆಸರು ಮೂಲಕನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೆನೆಸ್ಕೊಂಡು. ನನಗದೇನೋ ಗೊತ್ತಿಲ್ಲ, ಅವ್ರ ಹೆಸರು ಹೇಳಿದ್ರೆ, ಅವ್ರನ್ನ ನೆನೆಸ್ಕೊಂಡ್ರೆ, ಅವ್ರನ್ನ ನೋಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ನನಗೆ. ಅದಂತೂ ನಾನು ತುಂಬ ನಂಬಿದ್ದೀನಿ. ಆ್ಯಂಡ್ ನಮ್ಮನೇಲಿ 31ಗೆ ಕೋಳಿ ಕಾವಿಗಿಟ್ಟಿದ್ರು ನಮ್ಮನೇಲಿ. ಅದು 9ಏನೋ ಇಟ್ಟಿದ್ರು, 7 8 ಸಮಥಿಂಗ್, 7 ಮರಿ ಏನೋ ಆಗಿದೆ. ಅದೊಂದು ಖುಷಿ ವಿಚಾರ ನೋಡಿ. ಹಾಗೆ ಶೇರ್ ಮಾಡ್ತೀನಿ ಎಷ್ಟು ಮರಿಗಳು ಅಂತ.
ತೆಗಿ ತೆಗಿ, ಆಚೆ ತೆಗಿಯಮ್ಮ. ನೋಡ್ದ ಕೋಕ? ಏ ಕುಚ್ಚಬಾರ್ದು, ಕುಚ್ಚಬಾರ್ದು, ಮುಟ್ಬಾರ್ದಪ್ಪ.
ಏ ಎತ್ಕೊ, ಮುಟ್ಬಿಡ್ತಾನೆ. ಕೋಳಿ ಮುಟ್ಟಬಾರ್ದು, ಎತ್ಕೋ ಪ್ರಾಣಿಗಳ್ನ. ಎಲ್ಲ ಎತ್ಕೊಂತೀನಿ.
ಎಷ್ಟಾಗವೆ? ಇರಪ್ಪ ಇರಪ್ಪ. ನೋಡ್ದಾ ಎಷ್ಟಾಕಿದ್ದಮ್ಮ?
9 ಹಾಕಿದ್ದಿದ್ದು, ಇನ್ನೂ 3 ಇದ್ದಂಗೈತೆ.
ಆಯ್ತವೇನೋ ಬಿಡು.
ಹ್ಞೂ, ಅದಕ್ಕೆ ಹಂಗೆ ಎತ್ತಿರ್ತೀನಿ.
ನೋಡ್ದಾ ಕೋಕ ಪಿಳ್ಳೆ? ಹೈ ಕೋಕ ಪಿಳ್ಳೆ.
ಇನ್ನೂ 3 ಅವೆ.
ಗುಂಡಪ್ಪ ಆರಾಗೈತಾ ನೋಡಲೇ.
ಹ್ಞೂ,
ಚೆನ್ನಾಯ್ತಪ್ಪ ಪಿಳ್ಳೆ. ಇನ್ನ ಆಯ್ತವೇನೋ.
ಇದು ಇಲ್ಲೊಂದು ಇರಂಗೈತೆ,
ಏನಂತಪ್ಪ, ಏನಂತಪ್ಪ?
ಇಲ್ಲಿ ಒಳಗಡೆ ಒಂದು ಇರಂಗೈತೆ,
ಎಷ್ಟು? 1 2 3 6 7.
ಇಲ್ಲೊಂದೈತೆ ಮರಿ, ಎರಡೈತೆ ಮೊಟ್ಟೆ.
ಏಳಾ? ಕೇಕ್ ತಗೊಂಡ್ಸಿನಿ, ಯಾವ್ದು ಬೇಕು ಯಾವುದು? ಅದಾ ಮೇಲ್ಗಡೆನೂ ಐತೆ ನೋಡು, ನೋಡಲ್ ಮೇಲ್ಗಡೆ ಇಲ್ಲಿ. ಆ ಅದೇ ಬೇಕಾ? ಅದ್ ಬರೀ ಫುಲ್ ಚಾಕ್ಲೇಟ್, ಅದು ಫುಲ್ ಚಾಕ್ಲೇಟ್ ನಂಗೆ ಚೆನ್ನಾಗಿರಲ್ಲ. ಇದು ಐಸ್ ಕೇಕ್ ನೋಡಲ್ಲಿ, ನೋಡಿ ಇಲ್ಲೂ ಬೇರೆ ಐತೆ. ಈ ಕಡೆ ನೋಡೋಣ ಬಾ, ನೋಡಿ ಇಲ್ಲೆಲ್ಲ ಐತೆ. ನೋಡಿ ನೋಡಿ ಇನ್ನು ಯಾವ್ದ್ಯಾವ್ದು ಐತೆ. ಯಾವ್ದ್ ಬೇಕು? ಕಲರ್ ಹೇಳು. Colour yellow colour, blue colour ಅಂದೆ.
ಏ ಬೀಳ್ಸ್ಬಿಡ್ತಾಳೆ ಬೀಳ್ಸ್ಬಿಡ್ತಾಳೆ. ಹಾ ಸರಿ, ಬೇರೆ ತಗೊಳ್ಳೋ ನೀವು. ಹ್ಞೂ ಕೊಡಿ ಇದೆ. ಸಾಕಾ? ಬಾ ಸಾಕು ಬಾ.
ಆ್ಯಕ್ಚುಲಿ 2 ಕೇಕ್ ತೊಗೊಂಡ್ವಿ. ಪ್ರತಿಭಾ ಅವ್ರ ಮನೆ ಬಾಡಿಗೆ ಮನೇಲಿ 3 ಜನ ಮಕ್ಕಳಿದ್ದಾರೆ, ಅವ್ರಿಗೆ ಕೇಕ್ ಕೊಡೋಣ ಅಂತ ಹೇಳಿದ್ಲು. ಸೊ ಅದಕ್ಕೇ ಚಿನ್ನಿ ಕೈಯಲ್ಲಿ ಕೊಡಿಸಿದ್ವಿ.
ಹೋಗು ಕೊಡು, ಅವ್ರಿಗೆ ಕೇಕ್ ಕೊಡು.
ಕೊಡಮ್ಮ.
ನೀ ಹಿಡ್ಕೊಂಡೆ ಕೊಡು, ಆಯ್ತು. ನಿಧಾನ, ಹುಷಾರು. ಹಾಂ ಕೊಡು, ಈಸ್ಕೊ ಬಾರ.
ಈ ಕಡೆ ಆ ಕಡೆ ವಿಡಿಯೋ ಫೋಕಸ್ ಚೆನ್ನಾಗಿ ಬರುತ್ತೆ. ಆ ಕಡೆ ಚಪ್ಪಲಿ ಬರುತ್ತೆ, ಈ ಕಡೆ ಚೆನ್ನಾಗಿ.
ಹ್ಞೂ
ಹ್ಯಾಪಿ ನ್ಯೂ ಇಯರ್ ಹೇಳು, ಹೇಳೋ ಹಿಡ್ಕೊಳ್ಳೋ.
ಹ್ಞೂ
ನಿನಗೆ ಅದು.
ನೀವು 3 ಜನ ಕಟ್ ಮಾಡ್ರಿ ಆಯಿತಾ?
ಆಯ್ತಾ?
ಹ್ಞೂ ಹ್ಞೂ ಬಾಯ್ ಮಾಡ್ಬಿಡು.
ಬಾಯ್.
ಹ್ಞೂ ಹ್ಞೂ ಸರಿ, ಮನೆಗೆ ಹೋಗೋಣ ಬಾ.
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 ನಮ್ಮ ಮನೆಗೆ ಹೋಗೋಣ ಬಾ. ಬೇಡ ಬಾ, ನಮ್ಮ ಮನೆಗೆ ಹೋಗೋಣ.
ನೋಡಿ, ಈ ಥರ ರಂಗೋಲಿ ಬಿಡಬೇಕು, ಎಳೆ ರಂಗೋಲಿ. ಹ್ಞೂ ಹೋಗೋಣ ಮನೆಗೆ. ಹ್ಞೂ ಬಾ.
ನಡಿ, ಈ ಕಡೆ ಇರೋಣ, ಹಾಕ್ತೀನಿ ಏನು ಅಂಕಲ್.
ನೋಡಿ, ನಮ್ಮ ಗಿಡದಲ್ಲಿ ರೋಸ್ ಎಷ್ಟು ಚೆನ್ನಾಗ್ಬಿಟ್ಟೈತೆ. ವಾವ್.
ಕೇಕ್ ಏನೋ ತೊಗೊಂಡು ಬಂದ್ವಿ. ಕೇಕ್ ಕಟ್ ಮಾಡ್ಸೋಣ, ಹಿಂಗಿದ್ರು ಮಕ್ಕಳು 12, 12:30ವರೆಗೂ ಎದ್ದಿರ್ತಾರೆ, ಮಾಡ್ಸೋಣ ಅಂತ ಹೇಳಿ. ಬಟ್ ನನ್ನ ಮಗಳಿಗೆ ಜ್ವರ ಸ್ಟಾರ್ಟ್ ಆಯಿತು, ಅದಕ್ಕೆ ಔಷಧಿ ಹಾಕ್ಬಿಟ್ಟು ಮಲಗಿಸ್ದೆ ಅವಳನ್ನ. ನನ್ನ ಮಗನಿಗೆ ಈ ಕಡೆ ಅವನಿಗೂ ಜ್ವರ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಕರ್ಕೊಂಬಂದಿದ್ದೆ. ಬಟ್ ಆದ್ರೂ ನೆಗಡಿ ಕೆಮ್ಮೆಲ್ಲ ವಾಸಿಯಾಗಿತ್ತು, ಬಟ್ ಜ್ವರ ಅಂತೂ ಹಾಗೆ ಇತ್ತು ಅವನಿಗೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಕೇಕೆಲ್ಲ ಎತ್ತಿಟ್ವಿ, ನೆಕ್ಸ್ಟ್ ದಿವಸ ಕಟ್ ಮಾಡ್ಕೊಳ್ಳೋಣ ಬಿಡು ಅಂತ. ಇವಾಗ ಏನಂದರೆ ಕೋಲ್ಡ್ ಸ್ಟಾರ್ಟ್ ಆಯ್ತಲ್ವ, ಸೊ ಮಕ್ಕಳನ್ನ ಸ್ವಲ್ಪ ಬೆಚ್ಚಗಿಟ್ಟು ಆಚೆ ಈಚೆ ಬಿಡ್ದಂಗೆ ಸ್ವಲ್ಪ ನೋಡ್ಕೋಬೇಕು. ಇನ್ಫೆಕ್ಷನ್ಸು ಬೇಗ ಜಾಸ್ತಿ ಆಗೋಗ್ಬಿಡುತ್ತೆ, ದೊಡ್ಡವ್ರಿಗೇ ಇನ್ಫೆಕ್ಷನ್ಸ್ ಆಗೋಗುತ್ತೆ, ಚಿಕ್ಕ ಮಕ್ಳಿಗೆ ಸ್ವಲ್ಪ ತಡ್ಕೊಳಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಇವಾಗ ನ್ಯೂ ಇಯರು ಅಂತ ಅಂದರೆ ನ್ಯೂ ಇಯರ್ ಬರೀ ಕ್ಯಾಲೆಂಡ್ರಲ್ಲಿ ನಂಬರ್ ಚೇಂಜ್ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಏನು ವ್ಯತ್ಯಾಸನೇ ಇಲ್ಲ.
ಅಷ್ಟಕ್ಕೂ ಮಾಡಬೇಕು ಹೊಸ ವರ್ಷ ಅನ್ನೋದಾದರೆ ನಮ್ಗೆ ಯುಗಾದಿಗೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಕೇಕ್ ಏನೋ ಅವಾಗಿಂದ ಏನೋ ಒಂದು ಕಟ್ ಮಾಡ್ಕೊಂಬಂದಿದ್ದಾರೆ, ಒಂದು ರೂಢಿ, ಏನೋ ನ್ಯೂ ಇಯರು ಫಸ್ಟು ಸ್ಟಾರ್ಟಿಂಗ್ ವರ್ಷ ಅಂತ ಏನೋ ಒಂದು ಹುಮ್ಮಸ್ಸಲ್ಲಿ ಮಾಡ್ಬೋದು. ಬಿಟ್ಟರೆ ಏನಂದರೆ ಏನೂ ಚೇಂಜಸ್ ಆಗಲ್ಲ. ಸುಮ್ಮನೆ ಮಕ್ಕಳು ಖುಷಿಗೋಸ್ಕರ ಏನೋ ಒಂದು ಕೇಕ್ ಕಟ್ ಮಾಡ್ಬೋದಷ್ಟೇ. ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಡೇ ವ್ಲಾಗ್ನ ಹಾಕ್ತೀನಿ ನಾನು, ಓಕೆನಾ? ಫೈನಲಿ ನ್ಯೂ ಇಯರ್ ಬಂತು. 1ನೇ ತಾರೀಕಿಂದಿದು ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಶ್ರೂಮ್ ಗ್ರೇವಿ ಮಾಡಿಕೊಂಡೆ ನಾನು ದೋಸೆಗೆ. ಸಿಂಪಲ್ಲಾಗಿ ಮಶ್ರೂಮ್ ಪೆಪ್ಪರ್ ಗ್ರೇವಿ ಮಾಡಿದ್ದೀನಿ. ನೋಡ್ಬೋದು, ಈರುಳ್ಳಿ ಹಾಕಿದೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕ್ಕೊಂಡೆ. ನೀಟಾಗಿ ಅದು ಸ್ವಲ್ಪ ಗೋಲ್ಡನ್, ಮೀಡಿಯಮ್ ಕಲರ್ ಗೋಲ್ಡನ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ಈ ಮಶ್ರೂಮ್ನ ಉಪ್ಪು ಮತ್ತು ಅರ್ಶಿಣದಲ್ಲಿ ಹಾಕಿ ಮೊದಲೇ ನೆನೆಸಿಟ್ಟಿದ್ದೆ ನಾನು. ಆ ಬ್ಲ್ಯಾಕ್ನ ನಾನೇನು ಅಷ್ಟು ಇಂಟ್ರೆಸ್ಟ್ ಕೊಟ್ಟೇನು ತೆಗಿಯೋದಕ್ಕೆ ಹೋಗಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಆ್ಯಕ್ಚುಲಾಗಿ. ತೆಗಿಯೋರು ಬ್ಲ್ಯಾಕ್ನ ತೆಕ್ಕೊಳ್ಬೋದು, ಅದೇನು ತೆಗಿಲೇಬೇಕು ಅಂತ ಏನಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಸ್ವಲ್ಪ ಫಸ್ಟಿಗೆ ನೀರು ಹಾಕೋದಕ್ಕೆ ಹೋಗಲ್ಲ ಮಶ್ರೂಮ್ಗೆ. ಆದಷ್ಟು ನೀರು ಅದರಲ್ಲೇ ಇಳ್ಕೊಂಡು ನೀರು ಬೇಯ್ತಲ್ಲ ಅದರಲ್ಲೇ, ಆವಾಗ ರುಚಿ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕು ಅನ್ನೋದಾದರೆ ನೀರು ಹಾಕ್ಕೊಬೋದು. ನೋಡಿ, ನಾನು ಉಪ್ಪು, ಅರಿಶಿನ, ಗರಂ ಮಸಾಲ, ಪೆಪ್ಪರ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಚಿಲ್ಲಿ ಹಾಕಿರೋದ್ರಿಂದ ಚಿಲ್ಲಿ ಪೌಡರ್ ಕಮ್ಮಿ ತೊಗೊಂಡಿದ್ದೀನಿ. ಮಕ್ಕಳಿರೋರು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ನೋಡಿ, ಅದರಲ್ಲೇ ನೀರು ಬಿಟ್ಕೊಂಡಿದೆ ಆಲ್ರೆಡಿ. ಅದರಲ್ಲೇ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ ನೀಟಾಗಿ. ಅದಾದಷ್ಟು ಬೆಂದರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ಏನಾದರೂ ಬೆಂದಿಲ್ಲ ಅಥವಾ ಉಪ್ಪು ಖಾರ ಏನಾದರೂ ಕಮ್ಮಿ ಆಯಿತು ಅನ್ನೋವಾಗ ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಖಾರ ಬೆರೆಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸಿಂಪಲ್ಲು, ಬೇಗ ಕ್ವಿಕ್ಕಾಗಿ ಒಂದು 10 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ. ಚಪಾತಿ, ಪೂರಿ, ಆಮೇಲೆ ದೋಸೆ, ನೀರು ದೋಸೆ, ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮಶ್ರೂಮು. ಆಮೇಲೆ ನಿಂಬೆಹಣ್ಣು ಹುಳಿ ಬೇಕು ಅಂತಂದರೆ ಹಾಕೊಬೋದು. ನನಗೆ ಸ್ವಲ್ಪ ಹುಳಿ ಫ್ಲೇವರ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಷ್ಟೇ ನೋಡಿ, ಪಟಾಪಟ್ ಅಂತ ಆಗೋಯ್ತು ಮಶ್ರೂಮ್ ಗ್ರೇವಿ. ಬೆಳಗ್ಗೆ ನಾವು ದೋಸೆ ಮತ್ತು ಫಸ್ಟಿಗೆ ತಿನ್ಕೊಂಡ್ವಿ. ಅದಾದಮೇಲೆ ಮಧ್ಯಾಹ್ನ ಸ್ವಲ್ಪ ಏನಾದರೂ ಚಿಕನ್ ಮಟನ್ ಆ ಥರ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಾಮೂಲಿ 1ನೇ ತಾರೀಕು ಅಂದಮೇಲೆ ಸ್ವೀಟ್ ಅಂತೂ ಮುಟ್ಟಂಗೆ ಇಲ್ಲ ಯಾರೂ, ಬರೀ ನಾನ್ ವೆಜ್ಜಲ್ಲೇ ಕಾಲಾಗಿ ತಳ್ತಾನೆ ಇರ್ತೀವಿ. 2 ದಿವಸ ಫುಲ್ಲು ಅದರಲ್ಲೇ ಇರ್ತೀವಿ. ಬಟ್ ನಮಗೆ ಏನಾಗೋಯ್ತು ಅಂತಂದರೆ, ಮಕ್ಳಿಗೆ ಈ ಕಡೆ ಹುಷಾರಿರ್ಲಿಲ್ಲಲ್ಲ, ಜ್ವರ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು ಈ ವೆದರ್ಗೆ. ಅದೊಂದು ಬೇರೆ ಹಿಂಸೆ ಆಗ್ತಿತ್ತು ನೋಡೋದಕ್ಕೆ ಮಕ್ಕಳನ್ನು. ಚೆನ್ನಾಗೇ ಇರ್ತಿದ್ರು, ಸಾಯಂಕಾಲ ಆಗ್ತಾಯಿದ್ದಂಗೆ ಸ್ವಲ್ಪ ಗಾಳಿ ಜಾಸ್ತಿ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ಗಾಳಿಗೆ ಜ್ವರ ಆದಂಗೆ ಆಗ್ತಿತ್ತು ಮಕ್ಕಳಿಗೆ. ಸಾಯಂಕಾಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ಇಬ್ಬರೂ ಕರ್ಕೊಂಡು ಹೋದೆ. ಫಸ್ಟಿಗೆ ತೋರಿಸಿದೆ ನಾನು, ಇದು ಎರಡನೇ ಸಲ ನೋಡಿ, ವಾರದಲ್ಲಿ ಎರಡನೇ ಸಲ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರೋದು. ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ತಲೆಯಲ್ಲೇ ಕೆಟ್ಟೋಗ್ಬಿಡುತ್ತೆ ನಮಗೆ. ಈ ಹಾಸ್ಪಿಟ್ಲು ನೆನೆಸ್ಕೊಂಡ್ರೇ ಭಯ ಆಗ್ಬಿಡುತ್ತೆ ಒಂದೊಂದ್ಸಲಿ.
ಆಮೇಲೆ ಕೇಕ್ ಹೆಂಗೂ ತಂದಿದ್ವಲ್ಲ, ಫಸ್ಟು ನೈಟು ರಾತ್ರಿ 8 ಗಂಟೆ ಕಟ್ ಮಾಡಿಸಿರೋದು ಚಿನ್ನಿಗೋಸ್ಕರ. ನನ್ನ ಮಗನೂ ಕೂರಿಸಿ ಕಟ್ ಮಾಡಿಸ್ದೆ. ಅವಳು ಚಾಕ್ಲೇಟು ಅದ್ರ ಮೇಲೆಲ್ಲ ಚಾಕ್ಲೇಟ್ ಇತ್ತಲ್ವ, ಆಮೇಲೆ ಐಸೆಲ್ಲ ಇತ್ತಲ್ವ, ಸ್ವಲ್ಪ ಲಿಮಿಟೆಡಾಗಿ ಕೊಟ್ಟೆ ಅವಳಿಗೆ. ಸುಮ್ಮನೆ ತಿರ್ಗಾ ಜ್ವರ ಸ್ಟಾರ್ಟ್ ಆಗುತ್ತೆ ಅವಳಿಗೆ ಅಂತ ಹೇಳಿ ಅಕ್ಕಪಕ್ಕ ಮನೆಯವ್ರಿಗೆ ಕೊಟ್ಬಿಟ್ಟೆ, ಇಟ್ಕೊಳ್ಳೋದು ಬೇಡ ಸುಮ್ಮನೆ ಇದ್ದರೆ ಕೇಳ್ತಾಳೆ ಅಂತ. ಅದಾದಮೇಲೆ ಸ್ವಲ್ಪ ದಮ್ ಕಟ್ಟಿದ ಬಿರಿಯಾನಿ ಮಾಡಿದ್ವಿ ಮನೇಲಿ, ನೆಂಟರು ಬಂದಿದ್ದರು ಅಂತ ಹೇಳಿ. ಇದು ಸ್ವಲ್ಪ ದೊಡ್ಡ ಪಾತ್ರೆಲ್ಲೇ ಇಟ್ಕೊಂಡು ಮಾಡಿದ್ದೀನಿ. ಒಂದು 10ರಿಂದ 13, 14 ಜನ ತಿನ್ನೋ ಅಷ್ಟು. ಫಸ್ಟು ಚಿಕನ್ನ ಇದು ಮೊಸರು, ಅರಿಶಿನ, ಆಮೇಲೆ ಗರಂ ಮಸಾಲ, ಚಿಲ್ಲಿ ಇಷ್ಟು ಹಾಕಿ ನೆನೆ ಹಾಕಿ ಇಟ್ಕೊಂಡ್ರೆ ಟೇಸ್ಟು ಸ್ವಲ್ಪ ಚಿಕನ್ಗೆಲ್ಲ ಖಾರ, ಉಪ್ಪು ಖಾರ ಎಲ್ಲ ಹಿಡಿದು ಚೆನ್ನಾಗಾಗುತ್ತೆ. ಇದು ರುಬ್ಕೊಂಡಿರೋದು ನಾನು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟೇ ರುಬ್ಕೊಂಡಿದ್ದಿದ್ದು ನಾನು. ಬೇರೆ ಇನ್ನೇನು ಎಕ್ಸ್ಟ್ರಾ ಸ್ಪೈಸಸ್ ಇನ್ನೇನು ಆ್ಯಡ್ ಮಾಡಿರಲಿಲ್ಲ ಪೇಸ್ಟಿಗೆ. ಸ್ವಲ್ಪ ದೊಡ್ಡದಾಗೇ ಇದೆ ಅದು, ಕ್ಯಾಮ್ರಾದಲ್ಲಿ ನೋಡೋಕೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಿದೆ ಅಷ್ಟೇ. ತಿನ್ಬೋದಾಗಿತ್ತು, ಒಂದು 15 ಜನ ತಿನ್ಬೋದು. ಅದು ಅಷ್ಟು ಮಾಡಿದ್ದೆ ದಮ್ ಕಟ್ಟಿರೋದು. ಯಾವಾಗಲೂ ನೀವು ನೋಡ್ತಾ ಇದ್ದರೆ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೆ. ಇದು ಸ್ವಲ್ಪ ದೊಡ್ಡದಾಗಿಟ್ಟು ಮಾಡಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದ್ದೆ ನಾನು ಇದಕ್ಕೆ. ತುಪ್ಪ ಮುಕ್ಕಾಲು ಭಾಗ ಅಂತಂದರೆ ಸ್ವಲ್ಪ ಎಣ್ಣೆ ಕಾಲು ಭಾಗ ಅಷ್ಟು ರೇಷಿಯೋ ಅಷ್ಟು ಹಾಕ್ಕೊಂಡಿದ್ದೆ. ಆಮೇಲೆ ಪಲಾವ್ ಸಾಮಾನೆಲ್ಲ ಮಿಕ್ಸ್ ಮಾಡಿ, ಇದು ಈರುಳ್ಳಿ ಎಲ್ಲ ಸ್ವಲ್ಪ ಮೀಡಿಯಮ್ ಆಗಿ ಗೋಲ್ಡನ್ ಫ್ರೈ ಆದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ, ನಾನು ಯಾವಾಗ ಸ್ವಲ್ಪ ಗೋಲ್ಡನ್ ಗೋಲ್ಡನ್ ಥರ ಫ್ರೈ ಮಾಡಿದೆ ಆವಾಗ ಸ್ವಲ್ಪ ಟೇಸ್ಟು ಎನ್ಹ್ಯಾನ್ಸ್ ಆಯಿತು. ಆಮೇಲೆ ಕಸೂರಿ ಮೇಥಿ ಕಂಪಲ್ಸರಿ ನಾನು ಹಾಕೇ ಹಾಕ್ತೀನಿ. ಮೆಂತ್ಯ ಸೊಪ್ಪು ಇದ್ದವ್ರು ಮೆಂತ್ಯ ಸೊಪ್ಪು ಹಾಕ್ಬೋದು, ಸಬ್ಬಕ್ಕಿ ಸೊಪ್ಪು ಹಾಕ್ಬೋದು. ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಹಿಂದಿನ ವ್ಲಾಗ್ಸಲ್ಲಿ ನೋಡ್ಬೋದು ನೀವು. ನಾನು ಎಲ್ಲ ಥರನೂ ಬಿರಿಯಾನಿ ಬೇರೆ ಬೇರೆ ಡಿಫ್ರೆಂಟಾಗೆಲ್ಲ ಟ್ರೈ ಮಾಡಿದ್ದೀನಿ ನಾನು ಆ್ಯಕ್ಚುಲಿ. ನೋಡಿ, ಆಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ ಚಿಕನು, ಅದೆಲ್ಲ ಹಾಕ್ಕೊಂಡೆ ನಾನು. ಸ್ವಲ್ಪ ಈ ದೊಡ್ಡದು ನಾವು ದಮ್ ಕಟ್ಬಿಟ್ಟು ಮಾಡ್ತೀವಿ ಅಂತ ಆದರೆ ಸ್ವಲ್ಪ ನೋಡ್ಕೊಬೇಕು, ನೀರು ಎಷ್ಟು ಹಾಕೋದು, ಅಕ್ಕಿ ಎಷ್ಟು ಹಾಕೋದು, ಅದೆಲ್ಲ ಸ್ವಲ್ಪ ರೇಷಿಯೋಸು ಚೆನ್ನಾಗಿ ಗೊತ್ತಿರಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡೆ ನೀಟಾಗಿ. ಅದು ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಯಾವುದೇ ಒಂದಾದರೂ ಸ್ವಲ್ಪ ನೀರು ಬಿಟ್ಕೊಂಡಷ್ಟು ಅದರದ್ದೇ ಸ್ವಲ್ಪ ನೀರು ಬಂದಷ್ಟು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಂಡೆ ನಾನು. ಪೇಸ್ಟ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಆ್ಯಂಡ್ ನೀವು ಕೂಡ ಕಮೆಂಟ್ ಮಾಡಿ, ನಿಮ್ಮ ಮನೇಲಿ ನವೆಂಬರ್ ಅಂತ ಇದ್ದೀನಿ ನಾನು, ಜನವರಿ 1 ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಬಿರಿಯಾನಿ ಪೌಡರ್ ಹಾಕ್ಕೊಂಡೆ ನಾನು, ಯಾವುದಾದ್ರೂ ಆಗಿರ್ಬೋದು. ನಾನು ಜಾಸ್ತಿ ಬಿರಿಯಾನಿ ಪೌಡರು ಈ ತೇಜುದು ಪ್ರಿಫರ್ ಮಾಡ್ತೀನಿ, ಇಲ್ಲ ಆಚಿ ಬಿರಿಯಾನಿ, ಅದು ಕಬಾಬಿಗೆ ಚೆನ್ನಾಗಿರುತ್ತೆ ಆಚಿ ಬಿರಿಯಾನಿ ಪೌಡರು. ಇದು ತೇಜು ಚೆನ್ನಾಗಿರುತ್ತೆ ನೋಡಿ, ಟ್ರೈ ಮಾಡಿ ಒಂದ್ಸಲ ಯಾರಾದ್ರು ಟ್ರೈ ಮಾಡಿಲ್ಲ ಅಂತಂದರೆ.
ಫುಲ್ಲು ಅದರಲ್ಲೇ ಫುಲ್ಲು ಸಾರಾಂಶ ಇಟ್ಕೊಬೇಕು. ಉಪ್ಪು ಖಾರ ಎಲ್ಲ ಮಸಾಲೆಗಳು ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ ಬಿರಿಯಾನಿ ಮಾತ್ರ. ಸ್ವಲ್ಪ ಬೇಯೋದಕ್ಕೆ ಬೇಯೋದಕ್ಕೆ ನಾವು ಟೈಮ್ ಕೊಟ್ಟು ಕೊಟ್ಟು ಮಾಡಬೇಕು. ನೋಡಿ, ಇದನ್ನು ಮಿಶ್ರಣ ಹಾಕ್ಕೊಂಡೆ ಇವಾಗ ಪೇಸ್ಟ್ನ. ಇದನ್ನು ಅಷ್ಟೇ ಟೈಮ್ ಕೊಡ್ಬೇಕು ನಾವು ತುಂಬಾ. ಅದು ಸ್ವಲ್ಪ ಬಾಯ್ಲ್ ಆದಷ್ಟು ಅದ್ರದ್ದು ಸಾರಾಂಶ ಉಪ್ಪು ಖಾರ ಅದು ಇಳ್ಕೊಂಡಷ್ಟು ಚಿಕನ್ಗೂ ಒನ್ ಒನ್ ಪೀಸ್ ಚಿಕನ್ಗೂ ತುಂಬ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ನೋಡಿ, ಉಪ್ಪುನ ಸ್ವಲ್ಪ ಅಳತೆ ತೊಗೊಂಡು ಹಾಕಿದ್ದೀನಿ ಈ ಸಲ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಲ್ವ, ಉಪ್ಪು ಖಾರ ಎಲ್ಲ ಸ್ವಲ್ಪ ನೋಡ್ಕೊಬೇಕು. ನಾನು ಒಂದು 5 ಪಾವಷ್ಟು ಅಕ್ಕಿ ಹಾಕ್ಕೊಂಡಿದ್ದೆ. ನೋಡಿ, ಈ ಸೈಡು ಚಿಕನ್ ಚಾಪ್ಸ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದನ್ನು ಈ ಸೈಡು ಅಕ್ಕಿ ಹಾಕ್ತಿದ್ದಾರೆ ನಮ್ಮಮ್ಮ. ಸ್ವಲ್ಪ ಅಕ್ಕಿ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದೆ ನಾನು. ಅದಾದಮೇಲೆ ಚಿಕನ್ ಚಾಪ್ಸಿಗೆ ಮಾಮೂಲಿ ಚಾಪ್ಸಿಗೆಲ್ಲ ಏನೇನು ಹಾಕ್ತೀವಿ, ಧನಿಯಾ ಕಾಳು ಹಾಕಿದ್ರೆ ಧನಿಯಾ ಕಾಳು ಹಾಕ್ಬೋದು, ಇಲ್ಲ ಅಂದರೆ ನಾವು ಧನಿಯಾ ಪುಡಿ ಸ್ಟ್ರೈಟವೇ ಹಾಕೋತೀವಿ ಅಂತಂದರೆ ಅದನ್ನು ಸಹ ಹಾಕ್ಬೋದು. ಮಾಮೂಲಿ ಏನಿಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಧನಿಯಾ ಪೌಡರ್ ಹಾಕೊಬೋದು. ನೋಡಿ, ನಾನೆಲ್ಲ ಹಾಕಿದ್ದೀನಿ ಆಲ್ರೆಡಿ. ನಾನು ಪೇಸ್ಟು ಸಹ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಸಹ ಕಸೂರಿ ಮೇಥಿ ಎಲ್ಲ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಇರಲಿಲ್ಲ, ಅದಕ್ಕೆ ಕಸೂರಿ ಮೇಥಿನೇ ಹಾಕ್ಕೊಂಡೆ. ಆಮೇಲೆ ಪುದೀನ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಹಾಕ್ಕೊಳ್ಳೋರು ಸಹ ಹಾಕ್ಕೊಬೋದು. ನೋಡಿ, ನಾವು ಚಿಕನ್ನು ಮಟನ್ನಿಗೆ ಎಸ್ಪೆಷಲಿ ಚಿಕನ್ ಮಾಡೋವಾಗ ನಾವು ಹೆಂಗೆ ಹಾಕಿ ಹೆಂಗೆ ಮಾಡಿದ್ರೂ ಏನೋ ಒಂದು ಟೇಸ್ಟ್ ಕೊಟ್ಬಿಡುತ್ತೆ ಡಿಫ್ರೆಂಟ್ ಆಗಿರೋದು. ಇವಾಗ ಯಾವುದೋ ಒಂದು ಪೇಸ್ಟ್ ಹಾಕಿ ಇನ್ನೊಂದೇನೋ ಮಾಡ್ತೀವಿ ಅಂತಂದರೆ ಅದು ಏನೋ ಡಿಫ್ರೆಂಟಾಗಿ ಒಂದು ಫ್ಲೇವರ್ ಇರುತ್ತೆ. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ, ತಳ ಸೀಬಾರ್ದು. ಇವಾಗ ಏನೇ ಒಂದು ದಮ್ ಕಟ್ಟಿರ್ತೀವಿ ಅಂತಂದರೆ ತಳ ಸೀಬಾರ್ದು ಅಂತಂದರೆ ಕೆಳಗಡೆ ಒಂದು ದೋಸೆ ಹೆಂಚಿಂದು ತವಾ ಇಡಬೇಕಂತೆ. ಆ ಥರ ಇಟ್ಟರೆ ತಳ ಸೀಯಲ್ಲ ಅದು. ನಾನು ಆಲ್ರೆಡಿ ದಮ್ ಕಟ್ಟೋಕೆ ಈ ಕಡೆ ಇಟ್ಟಿದ್ದೀನಿ. ಈ ಕಡೆ ಚಿಕನ್ ಚಾಪ್ಸು ಸಹ ರೆಡಿ ಆಗ್ತಿದೆ ನೋಡಿ. ಅದೊಂದು ಟಿಪ್ಪು ಅಂತಲೇ ಹೇಳ್ತೀನಿ. ನಾವು ಯೂಶ್ವಲಿ ಇದೆಲ್ಲ ಇಡೋವಾಗ ಸ್ವಲ್ಪ ಜಾಸ್ತಿ ಫ್ಲೇಮ್ ಹಾಕ್ಬಿಟ್ಟಿರ್ತೀವಿ, ಅವಾಗ ತಳ ಸೀದೋಗ್ಬಿಟ್ಟಿರುತ್ತೆ. ಸೊ ನಮ್ಮ ವ್ಲಾಗ್, ನಮ್ಮ ನ್ಯೂ ಇಯರ್ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you everyone for watching. Thank you.